ನಮಸ್ಕಾರ ಆತ್ಮೀಯ ಕರ್ಕಾಟಕ ರಾಶಿಯವರೇ, ನಿಮ್ಮನ್ನು ಕಾಯುತ್ತಿರುವ, ನಿಮ್ಮ ಕಷ್ಟಗಳನ್ನು ನೋಡುತ್ತಿರುವ ಆ ಭಗವಂತನೇ ನಿಮಗೆ ಕಳುಹಿಸಿರುವ ದೈವಿಕ ಸಂದೇಶ ಇದಾಗಿದೆ. ಹೌದು, ಕರ್ಕಾಟಕ ರಾಶಿಯವರಾದ ನಿಮ್ಮ ಬಾಳಲ್ಲಿ 2026ನೇ ಇಸವಿಯಲ್ಲಿ ಊಹಿಸಲು ಸಾಧ್ಯವಾಗದ 9 ದೊಡ್ಡ ಘಟನೆಗಳು ನಡೆದೇ ತೀರುತ್ತವೆ. ಆದರೆ ಎಚ್ಚರ, ಇದರಲ್ಲಿ ಒಂದು ಘಟನೆ ನಿಮ್ಮ ಜೀವನವನ್ನೇ ಅಲುಗಾಡಿಸುವಂತಹ ದೊಡ್ಡ ಸಮಸ್ಯೆ ತಂದೊಡ್ಡಬಹುದು. ಆದರೆ ಚಿಂತಿಸಬೇಡಿ, ಅದಕ್ಕೆ ಅಷ್ಟೇ ಸರಳವಾದ ಪರಿಹಾರವನ್ನು ನಾನಿಲ್ಲಿ ತಿಳಿಸಿದ್ದೇನೆ. ಯಾರು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡುತ್ತಾರೋ ಅವರಿಗೆ ಮುಂಬರುವ ಆಪತ್ತು ಸರಿದು ಹೋಗಲಿದೆ. ಅದಕ್ಕೂ ಮೊದಲು ನಮ್ಮ Rashi Master YouTube channel ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಕರ್ಕಾಟಕ ರಾಶಿಯವರು ಎಂದರೆ ಸಾಕ್ಷಾತ್ ಪರಶಿವನ ಪ್ರಿಯವಾದವರು. ಮನಸ್ಸು ಬೆಣ್ಣೆಯಂತಿದ್ದರೂ ಕಷ್ಟಗಳು ಬೆಟ್ಟದಷ್ಟಿರುತ್ತದೆ. ನಿಮ್ಮ ಎಲ್ಲಾ ಸಂಕಲ್ಪಗಳು, ಅಂದುಕೊಂಡ ಕೆಲಸಗಳು 2026ರಲ್ಲಿ ನಿರ್ವಿಘ್ನವಾಗಿ ನೆರವೇರಲಿ ಎಂದು ಈಗಲೇ ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೆಯಿರಿ. ಆ ಮಹಾಶಿವನ ಕೃಪೆ ನಿಮ್ಮ ಮೇಲಿರಲಿ. ಬನ್ನಿ, ನಿಮ್ಮ ಜೀವನ ಬದಲಿಸಲಿರುವ ಆ 9 ಘಟನೆಗಳು ಯಾವುವು ಎಂದು ತಿಳಿಯೋಣ. ಆತ್ಮೀಯ ಕರ್ಕಾಟಕ ರಾಶಿಯವರೇ, ಕರ್ಕಾಟಕ ರಾಶಿ ಎಂದರೆ ಅದು ಚಂದ್ರನ ಮನೆ. ಚಂದ್ರ ಮನಸ್ಸಿಗೆ ಕಾರಕ. ಹಾಗಾಗಿಯೇ ನಿಮ್ಮ ಮನಸ್ಸು ಕ್ಷಣ ಕ್ಷಣಕ್ಕೂ ಬದಲಾಗುತ್ತಿರುತ್ತದೆ. ನೀವು ಎಷ್ಟು ಒಳ್ಳೆಯವರು ಎಂದರೆ ಬೇರೆಯವರ ಕಷ್ಟವನ್ನು ನೋಡಿ ನಿಮ್ಮ ಕಣ್ಣಲ್ಲಿ ನೀರು ಬರುತ್ತದೆ. ಹೌದು, ಕರ್ಕಾಟಕ ರಾಶಿಯವರು ದಾನ ಧರ್ಮ ಮಾಡುವುದರಲ್ಲಿ ಎತ್ತಿದ ಕೈ. ನಿಮ್ಮ ಹತ್ತಿರ ಇಲ್ಲದಿದ್ದರೂ ಸಾಲ ಮಾಡಿಯಾದರೂ ಪರರಿಗೆ ಸಹಾಯ ಮಾಡುವ ಗುಣ ನಿಮ್ಮದು. ಆದರೆ ದುರಾದೃಷ್ಟವಶಾತ್ ನೀವು ಯಾರನ್ನು ಹೆಚ್ಚು ನಂಬುತ್ತೀರೋ, ಯಾರಿಗೆ ಹೆಚ್ಚು ಸಹಾಯ ಮಾಡುತ್ತೀರೋ, ಕೊನೆಗೆ ಅವರಿಂದಲೇ ನಿಮಗೆ ಮೋಸವಾಗುತ್ತದೆ. ನಿಮ್ಮ ಬೆನ್ನ ಹಿಂದೆ ಮಾತನಾಡುವವರು ಹೆಚ್ಚಾಗುತ್ತಾರೆ. ಆದರೂ ನೀವು ಅವರನ್ನು ಕ್ಷಮಿಸಿ ಬಿಡುತ್ತೀರಿ. ಅದೇ ನಿಮ್ಮ ದೊಡ್ಡ ಗುಣ ಮತ್ತು ಅದೇ ನಿಮ್ಮ ದೌರ್ಬಲ್ಯ ಕೂಡ ಹೌದು. ಇಂತಹ ಕರುಣಾಮಯಿ ಕರ್ಕಾಟಕ ರಾಶಿಯವರಿಗೆ 2026ರಲ್ಲಿ ಗ್ರಹಗಳಲ್ಲಾಗುವ ಬದಲಾವಣೆಯಿಂದಾಗಿ ಮೊದಲನೆಯದಾಗಿ ನಡೆಯುವ ಅತಿ ದೊಡ್ಡ ಘಟನೆ ಎಂದರೆ ಅದು ನಿಮ್ಮ ವೃತ್ತಿ ಜೀವನದ ಉನ್ನತಿ. ಹೌದು, ಮೊದಲನೆಯದಾಗಿ 2026ರಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ಅಥವಾ ಕೆರಿಯರ್ನಲ್ಲಿ ಒಂದು ಅದ್ಭುತವಾದ ಸ್ಫೋಟವೇ ನಡೆಯಲಿದೆ. ಕಳೆದ 2-3 ವರ್ಷಗಳಿಂದ ನೀವು ಪಡುತ್ತಿರುವ ಕಷ್ಟ ಅಷ್ಟಿಷ್ಟಲ್ಲ. ಆಫೀಸ್ನಲ್ಲಿ ಕೆಲಸ ನೀವು ಮಾಡಿದರೆ ಹೆಸರು ಮಾತ್ರ ಬೇರೆಯವರ ಪಾಲಾಗುತ್ತಿತ್ತು. ಎಷ್ಟೇ ಕಷ್ಟಪಟ್ಟು ದುಡಿದರೂ ಮೇಲಧಿಕಾರಿಗಳಿಂದ ಕಿರಿಕಿರಿ, ಸಹೋದ್ಯೋಗಿಗಳಿಂದ ಅಸಹಕಾರ. ನನ್ನ ಲೈಫ್ ಇಷ್ಟೇನಾ, ನಾನು ಇಲ್ಲಿಯೇ ಕೊಳೆಯಬೇಕಾ ಎಂದು ಎಷ್ಟೋ ರಾತ್ರಿ ನೀವು ಕಣ್ಣೀರು ಹಾಕಿದ್ದೀರಿ. ಆದರೆ ಗ್ರಹಗಳ ಸಂಚಾರ ಹೇಳುತ್ತಿದೆ, 2026ರಲ್ಲಿ ಶನಿ ಮಹಾತ್ಮನು ನಿಮಗೆ ನ್ಯಾಯ ಒದಗಿಸಲಿದ್ದಾನೆ. ಯಾರು ನಿಮ್ಮನ್ನು ತುಳಿಯಲು ನೋಡಿದರೋ ಅವರೇ ನಿಮ್ಮ ಎದುರು ತಲೆಬಾಗುವ ಸಮಯ ಇದು. ನಿರುದ್ಯೋಗಿಗಳಿಗೆ, ಅದರಲ್ಲೂ ಸರ್ಕಾರಿ ಕೆಲಸ ಅಥವಾ ದೊಡ್ಡ MNC ಕಂಪನಿಗಳಲ್ಲಿ ಕೆಲಸಕ್ಕಾಗಿ ಕಾಯುತ್ತಿರುವವರಿಗೆ ನೇಮಕಾತಿ ಪತ್ರ ಕೈ ಸೇರುವ ಯೋಗವಿದೆ. ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ, ಪ್ರಮೋಷನ್ ಮತ್ತು ವೇತನ ಹೆಚ್ಚಳ ಖಂಡಿತ ಸಿಗಲಿದೆ. ಇದು ನಿಮ್ಮ ತಾಳ್ಮೆಗೆ ಸಿಗುವ ಜಯ. ಕರ್ಕಾಟಕ ರಾಶಿಯವರು ಸಾಮಾನ್ಯವಾಗಿ ಕೆಲಸದಲ್ಲಿ ಹೆಚ್ಚು ನಿಷ್ಠೆ ಉಳ್ಳವರು. ಆ ನಿಷ್ಠೆಗೆ 2026ರಲ್ಲಿ ಬೆಲೆ ಸಿಗಲಿದೆ. ನೋಡಿ, ಕರ್ಕಾಟಕ ರಾಶಿಯವರ ಸ್ವಭಾವ ಹೇಗಿರುತ್ತದೆ ಎಂದರೆ, ಇವರು ಮೇಲ್ನೋಟಕ್ಕೆ ಗಡುಸಾಗಿ ಕಂಡರೂ ಒಳಗಡೆ ಮಗುವಿನಂತಹ ಮನಸ್ಸು. ಇವರಿಗೆ ಕೋಪ ಬಂದರೆ ಮೂಗಿನ ತುದಿಯಲ್ಲೇ ಇರುತ್ತದೆ. ಆದರೆ ಆ ಕೋಪ 5 ನಿಮಿಷ ಕೂಡ ಇರುವುದಿಲ್ಲ. ಇಂತಹ ನಿಮ್ಮ ಸರಳ ವ್ಯಕ್ತಿತ್ವವೇ ನಿಮಗೆ ಈ ವರ್ಷ ಎರಡನೇ ದೊಡ್ಡ ಘಟನೆಯನ್ನು ತಂದುಕೊಡುತ್ತಿದೆ. ಅದೇ ಆರ್ಥಿಕ ಸ್ವಾತಂತ್ರ್ಯ ಮತ್ತು ಸಾಲ ಬಾಧೆಯಿಂದ ಮುಕ್ತಿ. ಎರಡನೆಯದಾಗಿ, ಹಣಕಾಸಿನ ವಿಚಾರದಲ್ಲಿ 2026 ನಿಮಗೆ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ವರ್ಷವಾಗಲಿದೆ. ಸತ್ಯ ಹೇಳಬೇಕೆಂದರೆ ಕರ್ಕಾಟಕ ರಾಶಿಯವರಷ್ಟು ಸಾಲದ ಬಲೆಯಲ್ಲಿ ಸಿಲುಕಿದವರು ಬೇರೆ ಯಾರೂ ಇರಲ್ಲ.
ಕಾರಣ ನಿಮ್ಮ ಮಿತಿಮೀರಿದ ಧಾರಾಳತನ ಮತ್ತು ಅವಶ್ಯಕತೆ ಇಲ್ಲದಿದ್ದರೂ ಖರ್ಚು ಮಾಡುವ ಸ್ವಭಾವ. ಆದರೆ 2026ರಲ್ಲಿ ಗುರುಬಲ ಮತ್ತು ಧನಸ್ಥಾನದ ಅಧಿಪತಿಯ ಕೃಪೆಯಿಂದ ನಿಮ್ಮ ಹಳೆಯ ಸಾಲಗಳೆಲ್ಲವೂ ತೀರುವ ದಾರಿಗಳು ಗೋಚರಿಸುತ್ತವೆ. ನಿಮಗೆ ಬರಬೇಕಾದ ಹಣ, ಎಷ್ಟೋ ವರ್ಷಗಳಿಂದ ಸಿಲುಕಿಕೊಂಡಿದ್ದ ಹಣ ಅಥವಾ ಯಾರೋ ನಿಮ್ಮ ಹಣವನ್ನು ತಿಂದು ತೇಗಿದ್ದರಲ್ಲ, ಅವೆಲ್ಲವೂ ಬಡ್ಡಿ ಸಮೇತ ವಾಪಸ್ ಬರುವ ಯೋಗವಿದೆ. ಆಕಸ್ಮಿಕ ಧನಲಾಭದ ಯೋಗಗಳು ಈ ವರ್ಷ ಹೆಚ್ಚಾಗಿವೆ. ಲಾಟರಿ, ಚಿಟ್ ಫಂಡ್ ಅಥವಾ ಪೂರ್ವಜರ ಆಸ್ತಿಯಿಂದ ನಿಮಗೆ ಹಣಕಾಸಿನ ಹರಿವು ಹೆಚ್ಚಾಗಲಿದೆ. ಇಲ್ಲಿಯವರೆಗೂ ಕೈಯಲ್ಲಿ ಹಣ ನಿಲ್ಲುತ್ತಿಲ್ಲ ಎಂದು ಚಿಂತಿಸುತ್ತಿದ್ದ ನೀವು 2026ರ ಅಂತ್ಯದ ವೇಳೆಗೆ ಒಂದು ದೊಡ್ಡ ಮೊತ್ತದ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಹೊಂದುವಂತಹ ರಾಜಯೋಗ ನಿಮ್ಮದಾಗಲಿದೆ. ಆದರೆ ಸ್ನೇಹಿತರೆ, ಕರ್ಕಾಟಕ ರಾಶಿಯವರಿಗೆ ಒಂದು ಅಭ್ಯಾಸವಿದೆ. ಇವರು ತಮ್ಮವರಿಗಾಗಿ ಏನು ಬೇಕಾದರೂ ತ್ಯಾಗ ಮಾಡುತ್ತಾರೆ. ಆದರೆ ತಮ್ಮ ಸ್ವಂತ ಆಸೆಗಳನ್ನು ಮುಂದೂಡುತ್ತಲೇ ಇರುತ್ತಾರೆ. ಮಕ್ಕಳಾಗಲಿ ಸಂಸಾರವಾಗಲಿ ಎಂದು ಸ್ವಂತ ಸುಖವನ್ನು ತ್ಯಾಗ ಮಾಡುವ ತ್ಯಾಗಜೀವಿಗಳು ನೀವು. ಆದರೆ 2026ರಲ್ಲಿ ನಿಮ್ಮ ಬಹುದಿನದ ಕನಸೊಂದು ನನಸಾಗುವ ಸಮಯ ಬಂದಿದೆ. ಅದೇ ಮೂರನೇ ಘಟನೆ. ಮೂರನೇ ಅತಿ ದೊಡ್ಡ ಘಟನೆ ಎಂದರೆ ಅದು ಸ್ವಂತ ಸೂರು ಮತ್ತು ವಾಹನ ಯೋಗ. ಪ್ರತಿಯೊಬ್ಬ ಕರ್ಕಾಟಕ ರಾಶಿಯವರಿಗೂ ಒಂದು ಕನಸಿರುತ್ತದೆ. ಅದು ತನ್ನದೇ ಆದ ಒಂದು ಪುಟ್ಟ ಸುಂದರವಾದ ಮನೆ ಇರಬೇಕು ಎಂದು. ಬಾಡಿಗೆ ಮನೆಯಲ್ಲಿದ್ದು ಮನೆ ಮಾಲೀಕರ ಕಿರಿಕಿರಿ ಅನುಭವಿಸಿ ನಿಮಗೆ ಸಾಕಾಗಿ ಹೋಗಿದೆ ಅಲ್ವಾ? ಚಿಂತಿಸಬೇಡಿ. 2026ರಲ್ಲಿ ಚತುರ್ಥ ಸ್ಥಾನದ ಬಲದಿಂದಾಗಿ ನೀವು ಸ್ವಂತ ಮನೆಗೆ ಪ್ರವೇಶ ಮಾಡುವ ಯೋಗವಿದೆ. ಅದು ಸೈಟ್ ತೆಗೆದುಕೊಂಡು ಮನೆ ಕಟ್ಟುವುದಿರಬಹುದು ಅಥವಾ ಸಿದ್ಧವಾಗಿರುವ ಫ್ಲಾಟ್ ಖರೀದಿಸುವುದಿರಬಹುದು. ಗೃಹ ಪ್ರವೇಶದ ಯೋಗ ನಿಮ್ಮ ಜಾತಕದಲ್ಲಿ ಬಲವಾಗಿ ಗೋಚರಿಸುತ್ತಿದೆ. ಅಷ್ಟೇ ಅಲ್ಲ, ತುಂಬಾ ದಿನಗಳಿಂದ ಹಳೆಯ ವಾಹನವನ್ನೇ ಓಡಿಸುತ್ತಾ ಅದು ಪದೇ ಪದೇ ರಿಪೇರಿಗೆ ಬಂದು ಬೇಜಾರಾಗಿದ್ದರೆ ಈ ವರ್ಷ ಹೊಸ ಐಷಾರಾಮಿ ವಾಹನವನ್ನು, ಅಂದರೆ ಕಾರ್ ಆಗಿರಬಹುದು ಅಥವಾ ನಿಮ್ಮಿಷ್ಟದ ಬೈಕ್ ಆಗಿರಬಹುದು, ಅದನ್ನು ಮನೆಗೆ ತಂದು ಪೂಜೆ ಮಾಡಿಸುವಂತಹ ಗಳಿಗೆ ಹತ್ತಿರದಲ್ಲೇ ಇದೆ. ಇದು ನಿಮ್ಮ ಜೀವನದ ಅಂತಸ್ತನ್ನು ಹೆಚ್ಚಿಸುವ ಘಟನೆಯಾಗಲಿದೆ. ಸ್ನೇಹಿತರೆ, ವಿಡಿಯೋ ನೋಡ್ತಾ ಇದ್ದೀರಾ ಅಲ್ವಾ? ಈಗ ನಾನು ಹೇಳುವ ವಿಷಯ ಕೇಳಿದರೆ ನಿಮಗೆ ಆಶ್ಚರ್ಯವಾಗಬಹುದು. 2026ರಲ್ಲಿ ನೀವು ಒಂದು ಹೊಸ ವಿದ್ಯೆಯನ್ನು ಅಥವಾ ಸ್ಕಿಲ್ ಅನ್ನು ಕಲಿಯಲಿದ್ದೀರಿ. ಅದು ನಾಲ್ಕನೇ ಘಟನೆ. ನಾಲ್ಕನೆಯದಾಗಿ, ವಿದ್ಯಾರ್ಥಿಗಳಿಗೆ ಮತ್ತು ಹೊಸದನ್ನು ಕಲಿಯಲು ಬಯಸುವವರಿಗೆ ಇದು ಜ್ಞಾನೋದಯದ ವರ್ಷ. ಕರ್ಕಾಟಕ ರಾಶಿಯ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಈ ವರ್ಷ ಅದ್ಭುತ ಪ್ರಗತಿ ಕಾಣಲಿದೆ. ಪೋಷಕರಿಗೆ ತಮ್ಮ ಮಕ್ಕಳ ಬಗ್ಗೆ ಇದ್ದ ಚಿಂತೆ ದೂರವಾಗಲಿದೆ. ಅವರು ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹೋಗುವ ಅಥವಾ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಸೀಟ್ ಪಡೆಯುವ ಯೋಗವಿದೆ. ಇನ್ನು ವಯಸ್ಸಾದವರಿಗೂ ಕೂಡ ಈ ವರ್ಷ ಹೊಸ ಎಲೆಕ್ಟ್ರಾನಿಕ್ ಡಿವೈಸ್ಗಳು, ಟೆಕ್ನಾಲಜಿ, ಶೇರ್ ಮಾರ್ಕೆಟ್ ಟ್ರೇಡಿಂಗ್ ಅಥವಾ ಹೊಸ ಬಿಸಿನೆಸ್ ಸ್ಕಿಲ್ಗಳನ್ನು ಕಲಿಯುವ ಆಸಕ್ತಿ ಹುಟ್ಟುತ್ತದೆ. ಇಲ್ಲಿಯವರೆಗೂ ಮೊಬೈಲ್ ಅಥವಾ ಕಂಪ್ಯೂಟರ್ ಬಗ್ಗೆ ಅಷ್ಟಾಗಿ ಆಸಕ್ತಿ ಇಲ್ಲದವರು ಕೂಡ ಈ ವರ್ಷ ಡಿಜಿಟಲ್ ಜಗತ್ತಿನಲ್ಲಿ ಹೊಸ ಸಾಧನೆ ಮಾಡುವರು. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವವರಿಗೆ 2026 ಜಯದ ಮಾಲೆಯನ್ನು ಹಾಕಲಿದೆ. ನೆನಪಿಡಿ, ಸರಸ್ವತಿ ನಿಮ್ಮ ನಾಲಿಗೆಯ ಮೇಲೆ ಬಂದು ಕೂರುವ ಸಮಯವಿದು. ಇಷ್ಟೆಲ್ಲ ಒಳ್ಳೆಯದಾಗುತ್ತಿದ್ದರೂ ಕರ್ಕಾಟಕ ರಾಶಿಯವರಿಗೆ ಒಂದು ಸಮಸ್ಯೆ ಇದೆ. ಇವರು ತುಂಬಾ ಸೆನ್ಸಿಟಿವ್. ಯಾರಾದರೂ ಸ್ವಲ್ಪ ಜೋರಾಗಿ ಮಾತನಾಡಿದರೆ ಸಾಕು, ಇವರ ಕಣ್ಣಲ್ಲಿ ನೀರು ಬರುತ್ತದೆ ಅಥವಾ ವಿಪರೀತ ಸಿಟ್ಟು ಬರುತ್ತದೆ. ಸಂಬಂಧಗಳಿಗೆ ಇವರು ಕೊಡುವ ಬೆಲೆ ಬೇರೆ ಯಾರೂ ಕೊಡುವುದಿಲ್ಲ. ಆದರೆ ಸಂಬಂಧಗಳಲ್ಲಿ ಬಿರುಕು ಬಿಟ್ಟಾಗ ಇವರು ನೊಂದು ಬೆಂದು ಹೋಗುತ್ತಾರೆ.
ಆದರೆ 2026 ಐದನೇ ಘಟನೆಯಾಗಿ ನಿಮ್ಮ ಸಂಬಂಧಗಳನ್ನು ಸರಿಪಡಿಸಲಿದೆ. ಐದನೇ ದೊಡ್ಡ ಘಟನೆ ದಾಂಪತ್ಯ ಮತ್ತು ಪ್ರೇಮ ಜೀವನದ ಮೈಲಿಗಲ್ಲು. ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರುವ ವರ್ಷವಿದು. ಎಷ್ಟೋ ಕಡೆ ಹೆಣ್ಣು ಅಥವಾ ಗಂಡು ನೋಡಲು ಹೋಗಿ ಅದು ಮುರಿದು ಬಿದ್ದು ನಿಮಗೆ ನಿರಾಸೆಯಾಗಿರಬಹುದು. ನನಗೆ ಮದುವೆನೇ ಆಗಲ್ವಾ ಎಂದು ನೀವು ಕೊರಗುತ್ತಿರಬಹುದು. ಆದರೆ 2026ರಲ್ಲಿ ನಿಮಗೆ ತಕ್ಕ ಜೋಡಿ, ನಿಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವಂತಹ, ನಿಮ್ಮ ಕಣ್ಣೀರಿಗೆ ಬೆಲೆ ಕೊಡುವಂತಹ ಸಂಗಾತಿ ಸಿಗಲಿದ್ದಾರೆ. ಪ್ರೇಮ ವಿವಾಹಕ್ಕೆ ಮನೆಯಲ್ಲಿ ಒಪ್ಪಿಗೆ ಸಿಗುವ ಸಾಧ್ಯತೆ ಇದೆ. ಇನ್ನು ಈಗಾಗಲೇ ಮದುವೆಯಾಗಿ ಗಂಡ ಹೆಂಡತಿಯ ನಡುವೆ ಸಣ್ಣ ಪುಟ್ಟ ಜಗಳಗಳು, ಹೊಂದಾಣಿಕೆಯಿಲ್ಲದೆ ಕೋರ್ಟ್ ಮೆಟ್ಟಿಲೇರುವ ಹಂತಕ್ಕೆ ಹೋಗಿದ್ದರೆ 2026ರಲ್ಲಿ ಅದೆಲ್ಲವೂ ಸರಿ ಹೋಗಿ ಮತ್ತೆ ಒಂದಾಗಿ ಜೀವನ ನಡೆಸುವ ಯೋಗವಿದೆ. ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿರುವ ದಂಪತಿಗಳಿಗೆ ತೊಟ್ಟಿಲು ತೂಗುವ ಭಾಗ್ಯ ಈ ವರ್ಷ ಸಿದ್ಧಿಸಿದೆ. ಮನೆಯಲ್ಲಿ ಶುಭ ಕಾರ್ಯಗಳು, ಮದುವೆ ಮುಂಜಿಗಳು ನಡೆದು ಮನೆ ತುಂಬಾ ನೆಂಟರಿಷ್ಟರಿಂದ ತುಂಬಿ ತುಳುಕಲಿದೆ. ಸ್ನೇಹಿತರೆ, ಕರ್ಕಾಟಕ ರಾಶಿಯವರು ಎಂದರೆ ನೀರಿನಂತೆ. ನೀರು ಹೇಗೆ ಹರಿಯುತ್ತದೆಯೋ ಹಾಗೆಯೇ ಇವರ ಬದುಕು. ಆದರೆ ಕೆಲವೊಮ್ಮೆ ನೀರು ಪ್ರವಾಹವಾಗಿ ಬದಲಾಗಬಲ್ಲದು. ನಾನು ಆರಂಭದಲ್ಲಿ ಹೇಳಿದಂತೆ ಒಂದು ಘಟನೆ ನಿಮ್ಮ ಜೀವನದಲ್ಲಿ ಆತಂಕ ಹುಟ್ಟಿಸಬಹುದು. ಅದುವೇ ಆರನೇ ಘಟನೆ. ದಯವಿಟ್ಟು ಇದನ್ನು ಗಮನವಿಟ್ಟು ಕೇಳಿ. ಇದು ನಿಮಗೆ ಎಚ್ಚರಿಕೆಯ ಗಂಟೆ. ಆರನೆಯದು ಮತ್ತು ಅತ್ಯಂತ ಪ್ರಮುಖವಾದ ಎಚ್ಚರಿಕೆ ಎಂದರೆ ಆರೋಗ್ಯ ಮತ್ತು ನಂಬಿಕೆ ದ್ರೋಹ. ಈ ವರ್ಷ ರಾಹು ಮತ್ತು ಕೇತುಗಳ ಪ್ರಭಾವದಿಂದ ಅಥವಾ ಶನಿ ದೃಷ್ಟಿಯಿಂದ ನಿಮಗೆ ಉದರ ಸಂಬಂಧಿ ಅಂದರೆ ಹೊಟ್ಟೆ ನೋವು, ನರಗಳ ದೌರ್ಬಲ್ಯ ಅಥವಾ ಮಾನಸಿಕ ಒತ್ತಡ ವಿಪರೀತವಾಗಬಹುದು. ಕರ್ಕಾಟಕ ರಾಶಿಯವರಿಗೆ ಸಣ್ಣ ವಿಷಯವನ್ನು ದೊಡ್ಡದಾಗಿ ಯೋಚಿಸಿ ತಲೆ ಕೆಡಿಸಿಕೊಳ್ಳುವ ಅಭ್ಯಾಸವಿದೆ. ಇದು ನಿಮ್ಮ ಬಿಪಿ ಅಥವಾ ಶುಗರ್ ಲೆವೆಲ್ ಏರುಪೇರು ಮಾಡಬಹುದು. ಇದಕ್ಕಿಂತ ಮುಖ್ಯವಾಗಿ ನೀವು ಈ ವರ್ಷ ಯಾರನ್ನೂ ಕುರುಡಾಗಿ ನಂಬಬಾರದು. ನಿಮ್ಮ ಹತ್ತಿರದ ಸ್ನೇಹಿತರೇ ಅಥವಾ ಸಂಬಂಧಿಕರೇ ಆಸ್ತಿ ವಿಚಾರದಲ್ಲಿ ಅಥವಾ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಮೋಸ ಮಾಡುವ ಸಾಧ್ಯತೆ ಇದೆ. ಜಮೀನು ತಂಟೆ ತಾಪತ್ರಯಗಳು ಎದುರಾಗಬಹುದು. ಕೋರ್ಟ್ ಕಚೇರಿ ಅಲೆದಾಟ ಸ್ವಲ್ಪ ಮಟ್ಟಿಗೆ ಇರಬಹುದು. ಆದರೆ ಯಾವುದೇ ದಾಖಲೆಗಳಿಗೆ ಅಥವಾ ಪೇಪರ್ಗಳಿಗೆ ಸಹಿ ಹಾಕುವ ಮೊದಲು 10 ಬಾರಿ ಯೋಚಿಸಿ ವಕೀಲರ ಸಲಹೆ ಪಡೆಯಿರಿ. ಯಾರ ನಂಬಿಕೆಯ ಮೇಲೂ ಕೈ ಸಾಲ ಕೊಡಬೇಡಿ. ಆರೋಗ್ಯದ ವಿಚಾರದಲ್ಲಿ ಸಣ್ಣ ಸಮಸ್ಯೆ ಕಂಡುಬಂದರೂ ತಕ್ಷಣ ವೈದ್ಯರನ್ನು ಕಾಣಿ. ಈ ಎಚ್ಚರಿಕೆ ವಹಿಸಿದರೆ ದೊಡ್ಡ ಕಂಟಕದಿಂದ ಪಾರಾಗಬಹುದು. ಕಷ್ಟಗಳು ಬರುವುದು ಮನುಷ್ಯರಿಗೆ ಅಲ್ವಾ? ಆದರೆ ಕರ್ಕಾಟಕ ರಾಶಿಯವರು ಅಷ್ಟು ಸುಲಭವಾಗಿ ಸೋಲುವವರಲ್ಲ. ಬಿದ್ದಷ್ಟು ವೇಗವಾಗಿ ಮೇಲೇಳುವ ಛಲ ನಿಮ್ಮದು. ಈಗ ಏಳನೇ ಘಟನೆ ನಿಮ್ಮ ಬಿಸಿನೆಸ್ ಬಗ್ಗೆ. ಏಳನೇ ದೊಡ್ಡ ಘಟನೆ ಸ್ವಂತ ವ್ಯವಹಾರದಲ್ಲಿ ರಾಜಯೋಗ. ಯಾರು ಸ್ವಂತ ಬಿಸಿನೆಸ್ ಮಾಡುತ್ತಿದ್ದೀರೋ ಅವರಿಗೆ 2026 ಟರ್ನಿಂಗ್ ಪಾಯಿಂಟ್ ಆಗಲಿದೆ. ಇಲ್ಲಿಯವರೆಗೂ ಬರೀ ನಷ್ಟವನ್ನೇ ನೋಡುತ್ತಿದ್ದ ನಿಮಗೆ ಲಾಭದ ಮಹಾಪೂರವೇ ಹರಿಯಲಿದೆ. ಹೊಸ ಹೊಸ ಐಡಿಯಾಗಳು, ಹೊಸ ಪಾಲುದಾರಿಕೆಗಳು ನಿಮಗೆ ದೊರೆಯಲಿವೆ. ವಿಶೇಷವಾಗಿ ಹೋಟೆಲ್ ಉದ್ಯಮ, ಟ್ರಾವೆಲ್ಸ್, ನೀರಿನ ವ್ಯಾಪಾರ, ಹಾಲು, ತರಕಾರಿ ಅಥವಾ ಕೃಷಿ ಸಂಬಂಧಿತ ವ್ಯವಹಾರ ಮಾಡುವ ಕರ್ಕಾಟಕ ರಾಶಿಯವರಿಗೆ ಕುಬೇರ ಯೋಗ ಕಾದಿದೆ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವವರಿಗೆ ದೀರ್ಘಕಾಲದ ಹೂಡಿಕೆಯಿಂದ ಉತ್ತಮ ಲಾಭ ಸಿಗಲಿದೆ. ಆದರೆ ಇಂಟ್ರಾಡೇ ಟ್ರೇಡಿಂಗ್ ಮಾಡುವಾಗ ಎಚ್ಚರವಿರಲಿ. ನಿಮ್ಮ ಪ್ರತಿಸ್ಪರ್ಧಿಗಳು ಎಷ್ಟೇ ತಂತ್ರ ಮಾಡಿದರೂ ನಿಮ್ಮ ಪ್ರಾಮಾಣಿಕತೆ ಮತ್ತು ಗ್ರಾಹಕರೊಂದಿಗಿನ ನಿಮ್ಮ ಬಾಂಧವ್ಯ ನಿಮ್ಮನ್ನು ಗೆಲ್ಲಿಸುತ್ತದೆ. ಎಂಟನೆಯದಾಗಿ ವಿದೇಶ ಯೋಗ ಮತ್ತು ಭೂ ಲಾಭ. 2026ರಲ್ಲಿ ಕರ್ಕಾಟಕ ರಾಶಿಯವರು ಸಮುದ್ರ ಉಲ್ಲಂಘನೆ ಮಾಡುವ ಯೋಗವಿದೆ. ಉದ್ಯೋಗಕ್ಕಾಗಿ ಅಥವಾ ಪ್ರವಾಸಕ್ಕಾಗಿ ವಿದೇಶಕ್ಕೆ ಹೋಗುವ ಕನಸು ನನಸಾಗುತ್ತದೆ. ಪಾಸ್ಪೋರ್ಟ್ ಮತ್ತು ವೀಸಾ ಸಮಸ್ಯೆಗಳು ಬಗೆಹರಿಯಲಿವೆ.
ಅಷ್ಟೇ ಅಲ್ಲ, ಜಮೀನು ಕೊಳ್ಳುವುದು ಮತ್ತು ಮಾರುವುದರಲ್ಲಿ ನಿಮಗೆ ವಿಶೇಷ ಲಾಭ ಕಾದಿದೆ. ಪಿತ್ರಾರ್ಜಿತ ಆಸ್ತಿಯಲ್ಲಿ ಇದ್ದ ತಕರಾರುಗಳು, ಅಣ್ಣ ತಮ್ಮಂದಿರ ನಡುವಿನ ಮನಸ್ತಾಪಗಳು ಬಗೆಹರಿದು ನಿಮಗೆ ಸಿಗಬೇಕಾದ ಪಾಲು ನಿಮಗೆ ಸಿಗಲಿದೆ. ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಕೈ ಹಾಕಿದರೆ ಮಣ್ಣು ಕೂಡ ಚಿನ್ನವಾಗುವ ಸಮಯವಿದು. ಕೊನೆಯದಾಗಿ ಒಂಬತ್ತನೇ ಘಟನೆ, ದೈವಾನುಗ್ರಹ ಮತ್ತು ತೀರ್ಥಯಾತ್ರೆ. 2026ರಲ್ಲಿ ನಿಮ್ಮ ಮನಸ್ಸು ಆಧ್ಯಾತ್ಮದ ಕಡೆಗೆ ಹೆಚ್ಚು ವಾಲುತ್ತದೆ. ಕಾಶಿ, ರಾಮೇಶ್ವರನ್ ಅಥವಾ ಧರ್ಮಸ್ಥಳದಂತಹ ಪುಣ್ಯಕ್ಷೇತ್ರಗಳಿಗೆ ಕುಟುಂಬ ಸಮೇತ ಭೇಟಿ ನೀಡುವ ಯೋಗವಿದೆ. ದೈವಿಕ ಶಕ್ತಿ ನಿಮ್ಮ ಬೆನ್ನ ಹಿಂದೆ ನಿಂತು ನಿಮ್ಮನ್ನು ಕಾಯಲಿದೆ. ಎಷ್ಟೋ ವರ್ಷಗಳಿಂದ ಹರಕೆ ಹೊತ್ತು ಮರೆತು ಹೋಗಿದ್ದೀರಲ್ಲ, ಅದನ್ನು ತೀರಿಸುವ ಸಮಯವಿದು. ಈ ಆಧ್ಯಾತ್ಮಿಕ ಚಿಂತನೆ ನಿಮಗೆ ಮಾನಸಿಕ ಶಾಂತಿಯನ್ನು ಮತ್ತು ಧೈರ್ಯವನ್ನು ತುಂಬುತ್ತದೆ. ಈಗ ವಿಡಿಯೋದ ಅತಿ ಮುಖ್ಯ ಹಂತಕ್ಕೆ ಬಂದಿದ್ದೇವೆ. ಕರ್ಕಾಟಕ ರಾಶಿಯವರೇ, 2026ರಲ್ಲಿ ಮೇಲೆ ಹೇಳಿದ ಎಲ್ಲಾ ಶುಭ ಫಲಗಳನ್ನು ಪಡೆಯಲು ಮತ್ತು ಆ ಒಂದು ನೆಗೆಟಿವ್ ಘಟನೆಯಿಂದ ಪಾರಾಗಲು ನೀವು ಮಾಡಬೇಕಾದ ಸರಳ ಪರಿಹಾರಗಳು ಇಲ್ಲಿವೆ. ಇವುಗಳನ್ನು ಶ್ರದ್ಧೆಯಿಂದ ಮಾಡಿ, ಖಂಡಿತ ಜಯ ನಿಮ್ಮದಾಗುತ್ತದೆ. ಕರ್ಕಾಟಕ ರಾಶಿಯವರಿಗೆ ಮನಸ್ಸಿನ ಕಾರಕ ಚಂದ್ರನಾದರೆ ಮನೋಬಲಕ್ಕೆ ಹನುಮಂತನೇ ದಾರಿ. ಪ್ರತಿ ಮಂಗಳವಾರ ಅಥವಾ ಶನಿವಾರ ಹತ್ತಿರದ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ. ಸಾಧ್ಯವಾದರೆ ಹನುಮಾನ್ ಚಾಲೀಸಾವನ್ನು ಪಠಿಸಿ ಅಥವಾ ಕೇಳಿಸಿಕೊಳ್ಳಿ. ಇದು ನಿಮ್ಮ ಶತ್ರು ಬಾಧೆಯನ್ನು ಮತ್ತು ಸಾಲದ ಬಾಧೆಯನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತದೆ. ನಿಮ್ಮ ರಾಶ್ಯಾಧಿಪತಿ ಚಂದ್ರ ಶಿವನ ತಲೆಯ ಮೇಲಿದ್ದಾನೆ. ಹಾಗಾಗಿ ಪ್ರತಿ ಸೋಮವಾರ ಶಿವನ ದೇವಾಲಯಕ್ಕೆ ಹೋಗಿ ಹಾಲಿನ ಅಭಿಷೇಕ ಮಾಡಿಸಿ. ಇದು ನಿಮ್ಮ ಮನಸ್ಸಿನ ಗೊಂದಲಗಳನ್ನು ನಿವಾರಿಸಿ ಆರೋಗ್ಯವನ್ನು ಕಾಪಾಡುತ್ತದೆ. ನಿಮ್ಮ ಕೋಪವನ್ನು ನಿಯಂತ್ರಿಸಲು ಇದು ಅತ್ಯುತ್ತಮ ಮಾರ್ಗ. ನಿಮಗೆ ಇದು ಹೊಸದಲ್ಲ ಬಿಡಿ. ಆದರೂ 2026ರಲ್ಲಿ ಅಮಾವಾಸ್ಯೆಯ ದಿನದಂದು ಅಥವಾ ನಿಮ್ಮ ಹುಟ್ಟುಹಬ್ಬದ ದಿನದಂದು ನಿರ್ಗತಿಕರಿಗೆ ಅನ್ನದಾನ ಮಾಡಿ ಅಥವಾ ಮೂಗ ಪ್ರಾಣಿಗಳಿಗೆ, ಅಂದರೆ ದನಗಳಿಗೆ ಬಾಳೆಹಣ್ಣು ಅಥವಾ ಸೊಪ್ಪನ್ನು ತಿನ್ನಿಸಿ. ಕರ್ಕಾಟಕ ರಾಶಿಯವರು ನೀಡುವ 1 ರೂಪಾಯಿ ದಾನ 100 ರೂಪಾಯಿಯ ಪುಣ್ಯವಾಗಿ ವಾಪಸ್ ಬರುತ್ತದೆ. ನಿಮ್ಮ ರಾಶಿಗೆ ಬೆಳ್ಳಿ ಅದೃಷ್ಟದ ಲೋಹ. ಸಾಧ್ಯವಾದರೆ ಬಲಗೈಗೆ ಬೆಳ್ಳಿಯ ಕಡಗ ಅಥವಾ ಬೆಳ್ಳಿಯ ಉಂಗುರವನ್ನು ಧರಿಸಿ ಅಥವಾ ಜೇಬಿನಲ್ಲಿ ಒಂದು ಸಣ್ಣ ಬೆಳ್ಳಿಯ ತುಂಡನ್ನು ಇಟ್ಟುಕೊಳ್ಳುವುದರಿಂದ ಆರ್ಥಿಕ ಅಭಿವೃದ್ಧಿ ಚೆನ್ನಾಗಿರುತ್ತದೆ. ಸ್ನೇಹಿತರೆ, 2026 ಕರ್ಕಾಟಕ ರಾಶಿಯವರಿಗೆ ಕೇವಲ ಒಂದು ವರ್ಷವಲ್ಲ, ಅದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸುವ ಒಂದು ಯುಗ. ಕಷ್ಟಗಳು ಬರುತ್ತವೆ, ಹೋಗುತ್ತವೆ. ಆದರೆ ನಿಮ್ಮ ಒಳ್ಳೆಯತನ, ನಿಮ್ಮ ಕರುಣೆ ಯಾವತ್ತೂ ನಿಮ್ಮ ಕೈ ಬಿಡುವುದಿಲ್ಲ. ದೇವರ ಮೇಲೆ ಭಾರ ಹಾಕಿ ನಿಮ್ಮ ಪ್ರಯತ್ನವನ್ನು ಮುಂದುವರೆಸಿ. ವಿಡಿಯೋ ಮುಗಿಸುವ ಮೊದಲು ಒಂದು ಪ್ರಶ್ನೆ: 2026ರಲ್ಲಿ ನೀವು ಯಾವ ವಿಷಯದಲ್ಲಿ ಅತಿ ಹೆಚ್ಚು ಯಶಸ್ಸನ್ನು ನಿರೀಕ್ಷಿಸುತ್ತಿದ್ದೀರಿ? ಅಥವಾ ಈಗ ಪ್ರಸ್ತುತ ಯಾವ ಸಮಸ್ಯೆಯಿಂದ ನೀವು ನೊಂದಿದ್ದೀರಿ? ಹಣಕಾಸೆ, ಆರೋಗ್ಯವೇ ಅಥವಾ ಮದುವೆ ವಿಚಾರವೇ? ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನಿಮ್ಮ ಕಷ್ಟಗಳಿಗೆ ಅಥವಾ ನಿರೀಕ್ಷೆಗಳಿಗೆ ನಾವೆಲ್ಲರೂ ಸೇರಿ ಪ್ರಾರ್ಥಿಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ, ವಿಶೇಷವಾಗಿ ಕರ್ಕಾಟಕ ರಾಶಿಯವರಿಗೆ ಶೇರ್ ಮಾಡಿ. ಇದೇ ರೀತಿಯ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.